ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಅಕ್ರಮವಾಗಿ ಏನ್ ನಿರ್ಮಾಣ ಮಾಡ್ಕೊಂಡವ್ರೆ, ಆ ನಿರ್ಮಾಣ ಮಾಡ್ಕೊಂಡಿರೋರ ವಿರುದ್ಧ ಈಶಾ ಫೌಂಡೇಶನ್ ಸಂಸ್ಥೆಯು ತಾನು ಸ್ವಾಧೀನ ಹೊಂದಿರುವ ಜಮೀನುಗಳಿಗೆ ಸಂಪರ್ಕ ಮಾಡ್ತಾ ಇಲ್ಲ ಅಲ್ಲಿ ಉದ್ದೇಶಕ್ಕಾಗಿ ಅಲ್ಲಿ ಬೃಹತ್ ಈಶಾ ಏನು ಆದಿಯೋಗಿನ ನಿರ್ಮಾಣ ಮಾಡಿ ಅಕ್ರಮವಾಗಿ ರಸ್ತೆಗಳನ್ನ ಮಾಡಿ ಬೆಟ್ಟಗುಡ್ಡಗಳನ್ನೆಲ್ಲ ನಾಶಪಡಿಸಿ ಅಲ್ಲಿ ಇರ್ತಕ್ಕಂಥ ಕಾಡನ್ನೆಲ್ಲ ಅರಣ್ಯನ ಸಂಪತ್ತನ್ನ ನಾಶಪಡಿಸಿ ಯಾವುದೇ ಒಂದು ಪರ್ಮಿಷನ್ ಇಲ್ಲದೆ ಅಕ್ರಮವಾಗಿ ಟೋಲ್ ವಸೂಲಿ ಮಾಡೋದಲ್ಲದೆ ನಮ್ಮ ಹಳ್ಳಿಗಳಾಗ ಆ ವೆಹಿಕಲ್ಲು ಲೇಸರ್ ಲೈಟ್ ಹಾಕೋದ್ರಿಂದ ಸಂಜೆ ಏಳು ಗಂಟೆಗೆ ಲೇಸರ್ ಲೈಟ್ ಆನ್ ಮಾಡ್ತಾರೆ. ಆದ್ರಿಂದ ನಮ್ಮ ಹಳ್ಳಿಗಳಿಗೆ ಎಲ್ಲೆಲ್ಲಿಂದ ಈಶಾಕ್ಕೆ ಸಂಪರ್ಕ ನಮ್ಮ ಹಳ್ಳಿಗಳಿಂದ ಹೋಗುತ್ತೋ ಆ ಆ ರೋಡ್ಗಳೆಲ್ಲ ರಾತ್ರಿ ಒಂದು ಗಂಟೆವರೆಗೂ ಬ್ಲಾಕ್ ಆಗ್ತದೆ. ನಾವು ತೋಟದ ಹತ್ರ ಹೋಗೋಕ್ಕೆ ಬರೋದಕ್ಕೆ ಆಗ್ತಾ ಇಲ್ಲ. ಇದರಿಂದ ಸುಮಾರು ರೈತರು ಹೊಲ ಗದ್ದೆಗೆ ಹೋಗೋದಕ್ಕಾಗಲಿ ಮತ್ತೊಂದು ಆಂಬುಲೆನ್ಸ್ ಓಡೋದಕ್ಕೆ ಆಗ್ತಾ ಇಲ್ಲ. ಅದೇ ರೀತಿ ಆಕ್ಸಿಡೆಂಟ್ಗಳು ದೊಡ್ಡ ದುರಂತ, ನಮ್ಮ ಈಶಾನಿಂದ ದೊಡ್ಡ ದುರಂತವಾಗಿ ಆಕ್ಸಿಡೆಂಟ್ಗಳು. ಅವ್ರ ಕುರ್ಕಿ ಮೂರು ಮಕ್ಕಳು ದುರಂತವಾಗಿ ಆಕ್ಸಿಡೆಂಟ್ ಆಯ್ತು ಈಶಾ ಸಂಸ್ಥೆಯವರಿಂದ. ಮೊನ್ನೆ ಮೊನ್ನೆ ಮೂರು ದಿನ ಮೂರು ದಿನಕ್ಕೆ ಹಿಂದ್ಗಡೆ ಲಿಂಗಶೆಟ್ಟಿಪುರ ಗೇಟಲ್ಲಿ ಈಶಾ ಫೌಂಡೇಶನ್ ಇಂದ ಬರೋ ಕಾರು ವೇಗವಾಗಿ ಬರ್ತಕ್ಕಂಥ ಕ್ಯಾಂಟ್ರು ಇದನ್ನ ತಪ್ಸಕ್ ಹೋಗಿ ಆಪೋಸಿಟ್ ಬರ್ತಕ್ಕಂಥ ಒಂದು ಮೂರು ಒಂದೇ ಮನೆಯಲ್ಲಿ ಪಾಪ ದಾರುಣ ಸಾವು, ದಾರುಣ ಘಟನೆ. ಇನ್ನೆಷ್ಟು ಘಟನೆಗಳು ನಮ್ಮಿಂದ ಆಗ್ಬೇಕು. ಇದನ್ನ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಒಂದು ನಾವು ಮೆಮೊರಂಡಮ್ ಕೊಡ್ತಾ ಇದ್ವಿ, ಇಷ್ಟು ಹೋರಾಟಗಳು ಮಾಡ್ತಾ ಇದ್ವಿ, ನಿಮ್ದು ತಲೆಗೆ ಹತ್ತಿಲ್ಲ, ಇನ್ನು ನಿಮ್ಗೆ ಯಾರ್ದು ತಲೆಗೆ ಹತ್ತಿಲ್ಲ. ಫಸ್ಟ್ ಸಂಬಂಧಪಟ್ಟ ಅಧಿಕಾರಿಗಳು ಬನ್ನಿ ಅಲ್ಲೇ. ಅಲ್ಲಿ ನೇ ಯಾರನ್ನ ಒಂದು ಅರ್ಜಿ ಕೊಟ್ರೆ ಅದನ್ನ ವಿಲೆ ಮಾಡಲ್ಲ ಯಾವುದೇ ಒಂದು ಡಿಪಾರ್ಟ್ಮೆಂಟ್. ಈಶಾ ಸಂಸ್ಥೆಯವ್ರು ಅರ್ಜಿ ಕೊಟ್ರೆ ಅದ್ರ ಹಿಂದೆ ಓಡ್ತೀರ ನೀವು. ಯಾಕೆ ನಮ್ಗೆ ನಾವೇನ್ ಟ್ಯಾಕ್ಸ್ ಕಟ್ತಾ ಇಲ್ವಾ? ನಾವು ಈ ಈ ದೇಶದ ಪ್ರಜೆಗಳಲ್ವಾ? ಎಲ್ಲೋ ಬೇರೆ ರಾಜ್ಯದಿಂದ ಬಂದಿರ್ತಕ್ಕಂಥ ಈಶಾ ಅವ್ರಿಗೆ ಏನ್ ಇಷ್ಟೊಂದು ಮುತುವರ್ಜಿ ನೋಡ್ಸೋದು ನೀವು? ಯಾಕೆ ನಾವೇನ್ ಮಾಡಿದೀರಾ? ಬನ್ರಿ ನೀವು, ಯಾರೋ ಯಾರೋ ಸಂಬಂಧಪಟ್ಟವ್ರು ಒಂದು ಅರ್ಧ ಗಂಟೆ ನಿಂತ್ಕೊಳ್ರಿ. ಹೆಂಗ್ರಿ ಓಡಾಡ್ಬೇಕು ನಾವು ತೋಟದ ಕಡೆ?
ಜನರಿಗೆ ತೊಂದರೆ ಮಾಡುವಂಥ ಕೆಲಸವನ್ನ ಇವತ್ತು ಈಶಾ ಫೌಂಡೇಶನ್ ಮಾಡ್ತಾ ಇದೆ. ಅಲ್ಲಿ ಯಾವುದೇ ಪೂಜೆ ಪುನಸ್ಕಾರ ನಡೆಯೋದಿಲ್ಲ. ಅದೇನೋ ಸೂರ್ಯಕುಂಡ, ಇನ್ನೊಂದು ಯಾವುದೋ ಕುಂಡ, ಎರಡು ಚಂದ್ರಕುಂಡ ಅಂತ ಮಾಡಕ್ ಹೊರಟಿದ್ದಾರಂತೆ. ಸೂರ್ಯಕುಂಡದಲ್ಲಿ ಒಂದು ಕುಂಡದಲ್ಲಿ ಅಲ್ಲಿ ಹೋದಂತ ಪ್ರವಾಸಿಗರು ಸ್ನಾನ ಮಾಡಿದ್ರೆ ಪಾಪ ಪರಿಹಾರ ಆಗ್ತದೆ. ಇನ್ನೊಂದು ಕುಂಡದಲ್ಲಿ ಮಹಿಳೆಯರು ಅಲ್ಲಿ ಸ್ನಾನ ಮಾಡಿಬಿಟ್ರೆ ಪಾಪ ಪರಿಹಾರ ಆಗ್ತದೆ. ಅದಕ್ಕೆ ಒಂದು ಕುಂಡದಲ್ಲಿ ಒಬ್ಬರು ಸ್ನಾನ ಮಾಡ್ಬ ಮಾಡಬಾರದು ಮಾಡಿ ಪಾಪ ಮಾಡಿ ಆ ಕುಂಡದಲ್ಲಿ ಮುಳುಗ್ಬಿಟ್ರೆ ಪಾಪ ವಿಮೋಚನೆ ಆಗ್ತದೆ ಅಂತಂದ್ರೆ ಇದು ಯಾರಾದ್ರೂ ನಂಬುವಂಥದ್ದು? ಯಾವ ರೀತಿ ಇವರು ಹಣವನ್ನ ಅಕ್ರಮವಾಗಿ ಸುಲಿಗೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆ.
ಮತ್ತೆ ಅದೇನು ನೂರ ಹನ್ನೆರಡು ಅಡಿ ಆದಿಯೋಗಿಗೆ ಅಲ್ಲಿ ಹೂವನ್ನ ಮೇಲಕ್ಕೆ ಚೆಲ್ಲಬೇಕು ಅಂತಂದ್ರೆ ಅದಕ್ಕೆ ಎಷ್ಟು ಹಣ ಕೊಡ್ಬೇಕಂತೆ ಗುಡಿಗೆ, ಅದು ಅತ್ಯಂತ ಕಡಿಮೆ ಬೆಲೆ, ಅದಕ್ಕೂ ಸಹ ದುಡ್ಡು ವಸೂಲಿ. ಮತ್ತೆ ಟೋಲ್ ವಸೂಲಿ, ಸರ್ಕಾರಿ ಜಾಗದಲ್ಲಿ ನಾವು ಹೋಗ್ತೀವಿ, ನಾವು ಅಲ್ಲಿ ಟೋಲ್ ಕೊಡಬೇಕು. ಸೊ ಇದೆಲ್ಲ ಅಕ್ರಮಗಳು ನಡೀತಾ ಇದೆ, ಇದು ನಡೀಬಾರ್ದು. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ನಾವು ಲಿಖಿತ ಮನವಿಯನ್ನು ಕೊಟ್ಟಿದ್ದೇವೆ, ಇದುವರೆಗೆ ಯಾವ ಕ್ರಮವನ್ನು ತಗೊಂಡಿಲ್ಲ ಅವರು. ಈ ತಕ್ಷಣ ಈ ಎಲ್ಲದರ ಬಗ್ಗೆ ಒಂದು ಕ್ರಮವನ್ನು ತಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರಸ್ತೆಗಳನ್ನು ತಡೆ ಮಾಡಿ ನಾವು ಹೋರಾಟವನ್ನು ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇಡೀ ರಾಜ್ಯ ಮಟ್ಟದಲ್ಲ, ದೇಶ ಮಟ್ಟದಲ್ಲೇ ಒಂದು ಬೈಕ್ ರ್ಯಾಲಿ ಮಾಡ್ತಾರೆ. ಅದರಲ್ಲಿ ಬಂದಿದ್ದಂತಹ ಹಣ ಎಲ್ಲ ಏನಾಯ್ತು? ಅದ್ರ ಹಣ ತಗೊಂಡು ನೀವು ಎಲ್ಲಾದ್ರೂ ಒಂದು ಕಾಡನ್ನ ನಿರ್ಮಾಣ ಮಾಡಿದ್ದೀರಾ, ಇಲ್ಲ ಮರ ಕಟ್ಟಿದ್ದೀರಾ, ಮರ ಗಿಡವನ್ನ ಬೆಳೆಸಿದ್ದೀರಾ? ಇಲ್ಲ. ಇನ್ನೂ ನೀವು ಗಿಡಗಳನ್ನ ಒಡೆದು ಅರಣ್ಯಗಳನ್ನ ನಾಶಪಡಿಸ್ತಾ ಇದ್ದೀರಾ ಹೊರತು ಯಾವುದೂ ಅರಣ್ಯಗಳನ್ನ ನೀವು ಕಟ್ಟಿಲ್ಲ. ಹಾಗಾಗಿ ಇವತ್ತು ಪ್ರತಿಯೊಂದು ನನ್ನ ಮಣ್ಣು ನನ್ನ ಹಕ್ಕು ನೋಡಿದ್ರಿ. ಇವತ್ತು ಯಾವ್ದಾದ್ರು ಒಂದು ಗುರುಗಳು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ದೇವರಿಗಿಂತ ಹೆಚ್ಚಾಗಿ ಅಲ್ಲಿರುವಂತಹ ಏನು ಪೂಜೆ ಮಾಡೋವಂಥರನ್ನ ನಾವು ಪ್ರಾರ್ಥನೆ ಮಾಡ್ತೀವಿ. ಯಾಕಂದ್ರೆ ದೇವರು ಅವರನ್ನ ವರ ಕೊಡ್ಬೇಕಂದ್ರೆ ಪೂಜಾರಿಗಳು ಅಷ್ಟೇ ಮುಖ್ಯ ಆಗಿರ್ತಾರೆ. ಆದ್ರೆ ಈ ಒಂದು ಸದ್ಗುರು ಶೂ ಹಾಕೊಂಡು ಒಳ್ಳೆ ಐಷಾರಾಮಿ ಜೀವನ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಶಿವನನ್ನ ವರಿಸ್ತಾನಂದ್ರೆ ಇದು ಆಗುವಂತಹ ಕೆಲಸನ ನಾವು ಮೂರ್ಖರ ಅಂತ ಮೊದಲನೇದಾಗಿ ಕೇಳ್ತಾ ಇದ್ವಿ. ಅದನ್ನ ನೋಡೋವಂಥವ್ರು, ನಾವು ಅಲ್ಲಿ ಹೋಗುವಂಥವ್ರು, ನಾವೇನು ಮೂರ್ಖರ? ಶೂ ಹಾಕೊಂಡು ಅಲ್ಲ, ನೀವು ದೇವರ ಮುಂದೆ ನಾವು ದೇವರನ್ನ ಶಿವನನ್ನ ಅಷ್ಟು ಆರಾಧನೆ ಮಾಡೋರು ಶೂ ಹಾಕೊಂಡು ಹೋಗ್ತಾರೆ, ಇಲ್ಲಿಂದ ಫಾರಿನ್ ಹೋಗ್ತಾರೆ, ಯಾರೋ ಚಡ್ಡಿಗಳು ಹಾಕೊಂಡು ಒಬ್ಬೊಬ್ಬ ಹೆಣ್ಮಕ್ಳು ಅಸಹ್ಯವಾದ ವರ್ತನೆ ಮಾಡ್ತಾರೆ. ಅಂತವರನ್ನ ಇವತ್ತು ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರದಲ್ಲಿ ಬಂದು ತಲೆ ಎತ್ತಿ ನಮ್ಮ ಚಿಕ್ಕಬಳ್ಳಾಪುರದ ಮಾನ ಮರ್ಯಾದೆ ಕಳೆಯ ಕೊಟ್ಟಿದ್ದಾರೆ ಅವರು.
ಅಂತ ಹೇಳ್ಬಿಟ್ಟು ಇವತ್ತು I T B T ಇದು ಉದ್ಯೋಗಸ್ಥರು ಬರ್ತಾರೆ. ಅಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ ಸಮಾಜಕ್ಕೆ ವಿರುದ್ಧವಾದಂಥ ಅನೈತಿಕ ಚಟುವಟಿಕೆಗಳು ಸಹ ನಡೀತಾ ಇದೆ. ಇತ್ತೀಚೆಗೆ ನಮ್ಮ ಚಿಕ್ಕಬಳ್ಳಾಪುರ ಪೊಲೀಸ್ ಅಧಿಕಾರಿಗಳು ಚಿಕ್ಕಬಳ್ಳಾಪುರದಲ್ಲಿ ಏನು ಈ ಏನು ಡ್ರಗ್ಸು ಡ್ರಗ್ಸು ಇದೆಲ್ಲ ನಡೀತಾ ಇದೆ, ಏನು ಏನು ಇಂಟಾಕ್ಸಿಕೇಟ್ ಡ್ರಗ್ಸ್ ಎಲ್ಲ ವ್ಯವಹಾರ ನಡೀತಾ ಇದೆ ಅಂತ ಹೇಳ್ತಾರೆ. ಬಹುಶಃ ನಾವು ಕೇಳ್ಪಟ್ಟಿದ್ದೀವಿ, ಅಲ್ಲಿ ಸಹ ಅದು ಅತಿಯಾಗಿ ಉಪಯೋಗ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಮತ್ತೆ ಅಲ್ಲಿ ಬಂದಂಥವ್ರು ಯುವಕರು ರಾತ್ರಿ ಹೊತ್ತು ಅಲ್ಲಿ ಉಳಿಯುವಂಥದ್ದು, ಅಲ್ಲಿ ಅನೇಕ ಪ್ರಾಣಹಾನಿಗಳು ಸಹ ಆಗಿದೆ. ಅದು ಬಹುಶಃ ಎಲ್ಲ ಒಂದೆರಡು ಮೂರು ಘಟನೆಗಳನ್ನ ಮುಚ್ಚಿದ್ದಾರೆ, ಅದು ಬೆಳಕಿಗೆ ಬಂದಿಲ್ಲ. ಈ ರೀತಿ ಆಗ್ತಾ ಇದ್ರೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಎಲ್ಲಿ ಗೌರವ ಬರ್ತದೆ? ಇದು ಜಿಲ್ಲಾ ಕೇಂದ್ರ ಸ್ಥಾನ ಬೇರೆ ಆಗಿದೆ, ಬೆಂಗಳೂರಿಗೆ ಹತ್ರ ಇದೆ. ಈಗ ಇದನ್ನೆಲ್ಲ ನೋಡಿ ಯುವಕರು ಕೆಡುವಂಥದ್ದು ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಸಂಬಂಧಪಟ್ಟ ಅಧಿಕಾರಿಗಳು. ಇಲ್ಲವಾದಲ್ಲಿ ಮುಂದಿನ ದಿನ ನಮಗೇನು ಗ್ರಾಮೀಣ ಭಾಗದ ಜನರಿಗೇನು ತೊಂದರೆ ಆಗ್ತಾ ಇದೆ, ಆ ಬಾ ಆ ಭಾಗಗಳಲ್ಲಿ ಸಂಚಾರ ಮಾಡಿ ಎಲ್ರಿಗೂ ಒಂದು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಿ ಇದನ್ನ ತಡೀಲಿಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಅಂತಂದ್ರೆ ಎಲ್ಲ ರಸ್ತೆಗಳನ್ನ ಬಂದ್ ಮಾಡಿ ನಾವೊಂದು ವಿನೂತನವಾದ ಒಂದು ಪ್ರತಿಭಟನೆಯನ್ನ ಮಾಡುವುದನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಪ್ರೆಸ್ ಮೀಟಲ್ಲಿದ್ದೀನಿ, ಮತ್ತೆ ಮಾಡ್ತೀನಿ. ಯಾರು? ಹಾಂ, ಹೌದು. ಯಾವಾಗ ಬರ್ತಾರೆ? ಅವಾಗ ಫೋನ್ ಮಾಡ್ತೀರಾ?